ನಮಸ್ತೆ ಎಲ್ಲರಿಗೂ. ನನ್ನ ಎಲ್ಲ ಯೂಟ್ಯೂಬ್ ಚಾನಲಿನ ಕುಟುಂಬದವರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದೀರಾ, ಮುಂದೆನೂ ಹಾಗೆ ಮಾಡಿ ಅಂತ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ನಾನಿವತ್ತು ಜಾಮೂನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ನಾನು ಒಂದು ಮಿಕ್ಸಿಂಗ್ ಬೌಲ್ ಒಳಗಡೆ 4 ಪ್ಯಾಕೆಟ್ ಜಾಮೂನ್ ಓಪನ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಅಂದರೆ ಗಂಟು ಗಂಟಾಗಿರುತ್ತಲ್ವ, ಹಾಗಾಗಿ ನಾನು ಕೈಯಲ್ಲಿ ಅದನ್ನು ಕೈ ಆಡಿಸಿದ್ರೆ ಸ್ವಲ್ಪ ಎಲ್ಲ ಮೃದು ಆಗುತ್ತೆ ನೋಡಿ. ನಂತರ ನಾನು ಹಾಲು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹಾಲು ಹಾಕ್ಕೊಂಡು ಉದುದ್ರಾಗ ಸ್ವಲ್ಪ ಕಲಿಸ್ಕೊಂಡಾದ್ಮೇಲೆ ನೀರು ಆ್ಯಡ್ ಮಾಡ್ಕೊಂಡು ಕಲ್ಸ್ಕೊಳ್ಬೇಕಾಗುತ್ತೆ ಚಪಾತಿ ಹಿಟ್ಟಿನ. ಅದಕ್ಕೆ ನೀರು ಮತ್ತು ಹಾಲು ಎರಡೂ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಚಪಾತಿ ಹಿಟ್ಟಿನ ಅದಕ್ಕೆ ಹಿಟ್ಟು ರೆಡಿ ಆಯಿತು, ತುಂಬಾ ಚೆನ್ನಾಗಿರುತ್ತೆ. ನಂತರ ನಾನು ಸ್ಟವ್ ಹಚ್ಕೊಂಡು ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಅಂದರೆ ಈ ಗ್ಲಾಸಲ್ಲಿ 4 ಗ್ಲಾಸು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತು 2 ಕಪ್ಪು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಕಡಿಮೆನೇ ಇರಬೇಕು, ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ನಂತರ ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ ಒಂದು 4. ಇದನ್ನು ಬಿಡಿಸ್ಬಿಟ್ಟು ಕುಟಾಣಿಲಿ ಹಾಕಿ ಇದನ್ನು ಕುಟ್ಬಿಟ್ಟು ಪಾಕದೊಳಗಡೆ ಹಾಕ್ತಾಯಿದ್ದೀನಿ. ಕೆಲವರು ಕೇಸರಿ ದಳ ಇರುತ್ತಲ್ವ, ಹಾಗಾಗಿ ಒಂದು 4 ಎಲೆ ಹಾಕ್ಕೊಳ್ತಾರೆ. ನಾನು ಇಲ್ಲ ಅಂದ್ಬಿಟ್ಟು ಹಾಕಿಲ್ಲ. ನಂತರ ಅಂದರೆ ನಾನು ಹಿಟ್ಟೊಳಗಡೆ ಕಲಸಿದ್ನಲ್ವ, ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಏಕೆ ಅಂದರೆ ನಾವು ಹೆದ್ದಿ ಹೆದ್ದಿ ನಾವು ಉಂಡೆ ಮಾಡೋದ್ರಿಂದ ಲೇಟಾಗಿ ಹೋಗುತ್ತೆ. ಅದರೊಳಗಡೆ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡ್ಕೊಂಬಿಟ್ರೆ ನಾವು ಬೇಗ ಉಂಡೆ ಮಾಡ್ಕೊಳ್ಬೋದು. ಹಾಗೆಯೇ ನಾನು ಪ್ರತಿ ಬಾರಿನೂ ಮಾಡ್ತಾ ಇರ್ತೀನಿ ನೋಡಿ. ಆ ಉಂಡೆ ಮಾಡ್ಕೊಂಡು ಅಂದರೆ ನಮ್ಗೆ ಯಾವ ಗಾತ್ರದಷ್ಟು ಬೇಕೋ ಆ ಗಾತ್ರ ಸೈಜ್ಗೆ ಉಂಡೆ ಮಾಡ್ಕೊಳ್ಬೇಕು ನೋಡಿ. ನನಗೆ ಇದು ಸಾಕು ಅನ್ನಿಸ್ತು, ಹಾಗಾಗಿ ಈ ಸೈಜಲ್ಲಿ ಮಾಡಿಕೊಂಡೆ ನೋಡಿ. ಉಂಡೆ ಎಲ್ಲ ರೆಡಿಯಾಗಿದೆ, ಪಾಕ ಕೂಡ ರೆಡಿ ಆಯಿತು. ಅಂದರೆ ಎಳೆ ಎಳೆ ಬರೋವಷ್ಟೇನಿಲ್ಲ, ಪಾಕ ಕಂದು ಬಣ್ಣ ಬಂದರೆ ಸಾಕು ತಿಕ್ಕಾಗೆ ನೋಡಿ. ನಂತರ ನಾನು ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಅದು ನಾವು ಉಂಡೆ ಮಾಡಿದ್ವಲ್ಲ, ಅದನ್ನು ಎಣ್ಣೆ ಒಳಗೆ ಕರ್ಕೊಳ್ಬೇಕಾಗುತ್ತೆ. ಕಂದು ಬಣ್ಣ ಬರೋವರೆಗೂ ನಾವು ಕರ್ಕೊಳ್ಬೇಕು ನೋಡಿ. ಕಂದು ಬಣ್ಣ ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲನೂ ಅಷ್ಟೇ ಒಂದೇ ಥರ ಬಂದಿದೆ. ಈಗ ನಾನು ಸ್ವಲ್ಪ ಇದನ್ನೊಂದು ಪ್ಲೇಟ್ ಒಳಗಡೆ ಎತ್ತಿಟ್ಕೊಂಡೆ ನೋಡಿ. ನಂತರ ಅಂದರೆ ಪಾಕ ಸ್ವಲ್ಪ ಜಾಸ್ತಿ ಆರಿರಲೂಬಾರ್ದು, ಬಿಸಿನೂ ಇರಬಾರ್ದು, ಅಂದರೆ ಮೀಡಿಯಮ್ ಆಗಿದ್ದಾಗೆ ನಾವು ಇದಕ್ಕೆ ಹಾಕ್ಕೊಳ್ಬೇಕಾಗುತ್ತೆ ನೋಡಿ. ಹಾಕಿ ಅಂದರೆ ಪಾಕದೊಳಗಡೆ ನಾವು ಉಂಡೆನ ಹಾಕಿ ನಾನು 1 ಅವರ್ ಬಿಟ್ಟಿದ್ದೆ. ಆಮೇಲೆ ಮಕ್ಳಿಗೆ ತಿನ್ನೋದಕ್ಕೆ ಕೊಟ್ಟೆ. ತುಂಬಾ ಅಂದರೆ ಪಾಕದೊಳಗಡೆ ಎಲ್ಲ ಉಂಡೆ ರಸ ಬಿಟ್ಕೊಳ್ಳುತ್ತಲ್ವ, ಅವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. 1 ಅವರ್ ಆದಮೇಲೆ ನೋಡಿ ಈ ರೀತಿ ಉಂಡೆ ಎಲ್ಲ ದಪ್ಪ ದಪ್ಪ ಆಗಿದೆ, ಚೆನ್ನಾಗಿ ರಸ ಎಲ್ಲ ಹೀರ್ಕೊಂಡಿದೆ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ ಜಾಮೂನ್ ಅಂತೂ. ಒಳಗಡೆ ಎಲ್ಲ ರಸ ಎಲ್ಲ ಹೀರ್ಕೊಂಡು ತುಂಬ ಬೆಂದಿದೆ ಕೂಡ, ಹಾಗಾಗಿ ತುಂಬಾ ಚೆನ್ನಾಗಿದೆ ಜಾಮೂನ್ ಕೂಡ. Thank you for watching.